ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನಿನ್ನ ಜೀವನದಲ್ಲಿ ಕಷ್ಟಕಾಲ ಮುಗೀತು. ಇವತ್ತು ನಾನು ಒಂದು ಪರಿಹಾರವನ್ನು ಹೇಳುತ್ತಾ ಇದ್ದೀನಿ. ನಾಳೆ ಗುರುವಾರ ದಿನ ಪ್ರತಿಯೊಬ್ಬರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು ಶಾಶ್ವತವಾಗಿ ದೂರ ಆಗುತ್ತವೆ. ಈ ಚಿಕ್ಕ ಕೆಲಸವನ್ನು ನಾಳೆ ಮಾಡಿದ್ರೆ ನಿಮ್ಮ ಜೀವನನೇ ಬದಲಾವಣೆ ಆಗಬಹುದು. ಸಾಯಿ, ಪ್ರತಿ ಕ್ಷಣ ನಾನು ನನ್ನ ಕಷ್ಟಗಳನ್ನು ನಿಮ್ಮ ಮುಂದೆ ಹೇಳುತ್ತಾ ಇರ್ತೀನಿ. ನನ್ನ ಕಷ್ಟಗಳು ಯಾವಾಗ ದೂರ ಆಗುತ್ತೆ ಅಂತ ಚಿಂತೆ ಮಾಡ್ತಾ ಇದ್ದೀನಿ. ಇವತ್ತು ನೀವು ಹೇಳ್ದಂಗೆ ನನ್ನ ಕಷ್ಟಗಳು ಶಾಶ್ವತವಾಗಿ ದೂರ ಆದರೆ ಮೊದಲನೆಯದಾಗಿ ಸಂತೋಷ ಪಡೋರು ನಾನೇ. ನಾನು ನಿಮ್ಮನ್ನೇ ನಂಬಿದ್ದೀನಿ. ಶಾಶ್ವತವಾಗಿ ಜೀವನದಲ್ಲಿ ನನ್ನ ಕಷ್ಟಗಳು ದೂರ ಮಾಡ್ತೀರಾ ಅಂತ ನಿನ್ನನ್ನೇ ನಂಬಿದ್ದೀನಿ ಬಾಬಾ ಅಂತ ನನ್ನ ಮಗು ಹೇಳ್ತಾ ಇದೆ. ನನ್ನ ಮಗುಗೆ ಇವತ್ತು ಒಳ್ಳೆಯ ಪರಿಹಾರವನ್ನು ತಂದಿದ್ದೀನಿ. ಮಗು, ಇನ್ಮೇಲೆ ಯಾವುದೇ ಕಾರಣಕ್ಕೂ ನೀನು ಅಳಬೇಡಿ. ಯಾಕಂದರೆ ಎಲ್ಲ ಕಷ್ಟಗಳಿಗೂ ಒಂದು ಪರಿಷ್ಕಾರ ಅನ್ನೋದು ಇರುತ್ತೆ, ಒಂದು ಸಮಯ ಅನ್ನೋದು ಇರುತ್ತೆ. ಇವತ್ತು ನೀವು ಅನುಭವಿಸ್ತಾ ಇರುವಂಥ ಕಷ್ಟ ಖಂಡಿತ ನಾಳೆ ದಿನ ಅದು ಸರಿ ಹೋಗುತ್ತೆ. ಸಂತೋಷ ಕಾಲ ಅನ್ನೋದು ಮುಂದೆ ಬರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂದರೆ ಅದು ಆಗಲ್ಲ. ಯಾಕಂದರೆ ಕಷ್ಟಗಳು, ಸಂತೋಷ ಎಲ್ಲ ಕೂಡ ಇರಬೇಕು. ಜೀವನ ಪ್ರತಿಯೊಬ್ಬರದು ಒಂದೇ ಥರ ಇರಲ್ಲ. ಒಬ್ಬೊಬ್ಬರ ಜೀವನ ಒಂದೊಂದು ಥರ ಇರುತ್ತೆ. ಎಲ್ಲ ಕೂಡ ಅವರ ಕೈಯಲ್ಲಿರುತ್ತೆ. ಸ್ವತಃ ಅವರ ಕೈಯಿಂದ ಏನು ಮಾಡಿರ್ತಾರೋ ಅದಕ್ಕೆ ತಕ್ಕಂಗೆ ಆ ದೇವರು ಸಂತೋಷನ ಕಷ್ಟನ ಅನ್ನೋದು ಆ ಸಮಯಕ್ಕೆ ಕೊಡ್ತಾ ಇರ್ತಾರೆ. ಇವತ್ತು ನೀವು ಅನುಭವಿಸ್ತಾ ಇರುವಂಥ ಕಷ್ಟಗಳು ನಾಳೆ ನಿನಗೆ ಸಂತೋಷವಾಗಿ ಇರುವಂಥ ಕಾಲ ಬರಬಹುದು. ಯಾಕಂದರೆ ಕರ್ಮಫಲ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ ರೀತಿಯಾಗಿ ಇರುತ್ತೆ. ಕರ್ಮಫಲನ ಬಿಟ್ಟು ನೀವು ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ. ಆ ಕರ್ಮಫಲನ ನೀವು ಅನುಭವಿಸಿದ ನಂತರ ಜೀವನ ಅನ್ನೋದು ಸಂತೋಷವಾಗಿ ಇರುತ್ತೆ. ಮಗು, ಇವತ್ತು ನಾನು ಒಳ್ಳೆಯ ಪರಿಹಾರವನ್ನು ತಂದಿದ್ದೀನಿ. ನಾಳೆ ಗುರುವಾರ ದಿನ ತಪ್ಪದೇ ಪ್ರಯತ್ನಿಸಿ. ನಿಮ್ಮ ಕಷ್ಟಗಳು ಏನೇ ಇರಲಿ, ಒಂದು ಉದ್ಯೋಗಕ್ಕಾಗಿ, ಅನಾರೋಗ್ಯ ಸಮಸ್ಯೆಗಾಗಿ, ಹಣ ಸಮಸ್ಯೆಗಾಗಿ ಅಥವಾ ಮನೆ ಸಮಸ್ಯೆದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ನಾಳೆ ಈ ಪರಿಹಾರವನ್ನು ಮಾಡಬಹುದು. ಮೊದಲು ಬೆಳಿಗ್ಗೆ ಗುರುವಾರ ದಿನ ಸಾಯಿಯಪ್ಪ ಚಿತ್ರಪಟ ಇದ್ದರೆ ಅಥವಾ ಸಾಯಿಯಪ್ಪ ವಿಗ್ರಹ ಇದ್ದರೆ ಈ ಕೆಲಸವನ್ನು ಮಾಡ್ಬೋದು. ಸಾಯಿಯಪ್ಪ ವಿಗ್ರಹನ ತಗೊಂಡು ಮೊದಲನೆಯದಾಗಿ ನೀವು ಆ ಸಾಯಿಯಪ್ಪ ವಿಗ್ರಹಕ್ಕೆ ಚೆನ್ನಾಗಿ ಹೊರಿಸ್ಬಿಟ್ಟು ಗಂಧ ಕುಂಕುಮ ಹಚ್ಚಬೇಕು. ನಂತರ ಸಾಯಿಯಪ್ಪಗೆ ಯೆಲ್ಲೋ ಕಲರ್ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ಅದನ್ನು ತಗೊಂಡು ಬಂದು ಸಾಯಿಯಪ್ಪಗೆ ಚೆನ್ನಾಗಿ ಅಲಂಕರಣೆ ಮಾಡಿ ನಂತರ.
ನಂತರ ಸಾಯಿಯಪ್ಪ ಪಾದಗಳ ಮುಂದೆ ಸ್ವಲ್ಪ ಚಿಲ್ಲರೆನ ಇಡಬೇಕು. లేదా ನಾವು ಮುಡುಪು ಕಟ್ಕೊತೀವಿ ಅಂದರೆ ಮುಡುಪು ಕಟ್ಕೋಬೋದು. ಮುಡುಪು ಕಟ್ಕೊಂಡು ಸಾಯಿಯಪ್ಪಗೆ ನಿಮ್ಮ ಸಂಕಲ್ಪನ ಹೇಳ್ಕೊತ, ನಿಮ್ಮ ಸಮಸ್ಯೆ ಏನೇ ಇರಲಿ ಅದನ್ನು ಹೇಳ್ಕೊತ ಈ ಪರಿಹಾರವನ್ನು ಮಾಡಬೇಕು. ಮೊದಲು ವಿಭೂತಿನಿ ತಗೊಂಡು ನೀವು ಕುಂಕುಮ ಅರ್ಚನೆ ಯಾವ ಥರ ಮಾಡ್ತೀರಾ ಅದೇ ಥರ ವಿಭೂತಿ ಅರ್ಚನೆ ಮಾಡಬೇಕು ಸಾಯಿಯಪ್ಪಗೆ. 108 ಬಾರಿ ಸಾಯಿಯಪ್ಪ ನಾಮ ತಗೊಂಡು ಪ್ರತಿ ಒಂದು ಅರ್ಚನೆಗೆ ಸಾಯಿಯಪ್ಪ ನಾಮನ ಜಪಿಸುತ್ತಾ ಈ ಅರ್ಚನೆ ಅನ್ನೋದು ಮುಗಿಸ್ಬೇಕು. ಇದು 108 ಬಾರಿ ನೀವು ಮಾಡಬೇಕು. ಈ ಥರ ಈ ಪೂಜೆನ ಬೆಳಿಗ್ಗೆ ಮುಗಿಸ್ಬೇಕು. ನಂತರ ಆ ವಿಭೂತಿನ ಹಂಗೆ ಬಿಡಬೇಕು. ಮತ್ತು ಸಾಯಂಕಾಲ ಸಮಯದಲ್ಲಿ ದೀಪಾರಾಧನೆ ಮಾಡಿದ ನಂತರ ಆ ವಿಭೂತಿನ ಎಲ್ಲ ತೆಗೆದು ಒಂದು ಡಬ್ಬಿಗೆ ಹಾಕ್ಕೋಬೋದು. ನಿಮ್ಮ ಕಷ್ಟಗಳು ಯಾವಾಗಲೇ ಬರಲಿ, ಯಾವ ಸಮಸ್ಯೆ ಇದ್ದರೂ ಕೂಡ ಈ ವಿಭೂತಿನ ನೀವು ಆಚೆ ಹೋಗೋವಾಗ ಮತ್ತು ಮನೆಯಲ್ಲಿ ಇದ್ದಾಗ ಪ್ರತಿದಿನ ಸ್ವಲ್ಪ ನೀರಿನಲ್ಲಿ ಹಾಕ್ಕೊಂಡು ಕುಡಿಬೇಕು. ಯಾರೇ ಅನಾರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದರೂ ಕೂಡ ಈ ಥರ ಪ್ರತಿದಿನ ಸ್ವಲ್ಪ ನೀರಿನಲ್ಲಿ ವಿಭೂತಿನ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಇನ್ ಕೇಸ್ ನೀವು shirdiಗೆ ಹೋದರೆ ಭಾಳ ಒಳ್ಳೆಯದು. shirdiಯಲ್ಲಿ ನೀವು ವಿಭೂತಿನ ತಂದು ಅದನ್ನು ಬಚ್ಚಿಟ್ಕೊಂಡು ಪ್ರತಿದಿನ ಬಾಯಿಗೆ ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ಸಾಯಿಯಪ್ಪ ಪ್ರತಿದಿನ ನಿಮ್ಮ ಜೊತೆನೇ ಇದ್ದು ನಿಮ್ಮ ಕಷ್ಟಗಳನ್ನು ಪ್ರತಿ ಕ್ಷಣ ಅದನ್ನು ದೂರ ಮಾಡೋಕ್ಕೆ ಪ್ರಯತ್ನಿಸುತ್ತಾರೆ. ಈ ಥರ ಈ ಚಿಕ್ಕ ಪರಿಹಾರವನ್ನು ಪ್ರತಿಯೊಬ್ಬರೂ ಕೂಡ ನಾಳೆ ಗುರುವಾರ ದಿನ ಪ್ರಯತ್ನ ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.